ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆದ ಆರೋಪದ ಮೇಲೆ social media star Sonu Srinivas ಗೌಡರನ್ನ ಬೆಂಗಳೂರಿನ ಬ್ಯಾಡ್ರಹಳ್ಳಿ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ.
ಸಿಕ್ಕಿದ ಕಡೆ ಸಗಣಿ ಹೊಡಿಬೇಕು, ಇವಳಿಗೆ ಮಾತ್ರ ಆಚೆ ಬಂದರೆ ಕಂಡು ಕಂಡು ಕಡೆ ಹೊಡಿಬೇಕು.
ಕೋರ್ಟ್ ಮುಂದೆ ಹಾಜರುಪಡಿಸಿ 4 ದಿನ ಕಸ್ಟಡಿಗೆ ಪಡೆದಿದ್ದಾರೆ.
ನಿಮ್ಗೊಂಚೂರು ಮಾನ ಮರ್ಯಾದೆ ಇಲ್ವಾ? ಬೇವರ್ಸಿ ಮುಂಡೆವಾ, ಥೂ ನಿಮ್ ಜನ್ಮಕ್ಕೆ. ಎಂತೆಂಥವ್ರಿಗೂ ಸಾವು ಬರುತ್ತೆ, ಸತ್ತೋಗ್ಬಿಡಿ.
ನಾನೇನು ತಪ್ಪೆಸಗಿಲ್ಲ, ಕಾನೂನು ಪ್ರಕಾರ ಎಲ್ಲವನ್ನ ಫೇಸ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಸದ್ಯ ಮಗುವನ್ನ ಮಕ್ಕಳ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ. ಇದಕ್ಕೆ ತನಿಖೆ ಬೇರೆ ಆಗಬೇಕಂತೆ. ಅಯ್ಯೋ,
ಉತ್ತರ ಕರ್ನಾಟಕದ 8 ವರ್ಷದ ಬಾಲಕಿಯನ್ನ ದತ್ತು ಪಡೆದಿದ್ದೀನಿ ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ರು. ಆ ನಂತರ ಈ ವಿಚಾರ ಬೆಳಕಿಗೆ ಬಂತು. ಏನ್ ಸಮಸ್ಯೆ ಇರ್ತಿರ್ಲಿಲ್ಲ ಸರ್,
ದತ್ತುವನ್ನು ಕಾನೂನು ಪ್ರಕಾರನೇ ಪಡಿಬೇಕು.
ಅವ್ರು ಪಡ್ಕೊಂಡಿಲ್ಲ ಅಂತ, ಅವ್ರಿಗೆ ನಿಯಮನೇ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳ್ಕೊಳ್ತಿರ್ತಾರೆ ಸರ್.
ಹಾಂ, ಏಯ್ ಅದೇಂಗ್ರಿ ಆಗತ್ತೆ, ಬೈಕ್ ಬಂದಂಗೆಲ್ಲ ಮಾತಾಡಬಾರ್ದು. ರೀಲ್ಸ್ ಮಾಡಕ್ಕೆ ಬರುತ್ತೆ, ನಿಯಮ ಗೊತ್ತಿಲ್ವಾ?
ಇಷ್ಟೆಲ್ಲ ಪ್ರೊಸೀಜರ್ಗಳು ಗೊತ್ತಿಲ್ಲ ಅಂತ.
ಹಾಂ, ಅದಂಗಾಗತ್ತದು. ಪಡ್ಕೋಬೋದು, ಪಡ್ಕೋಬಾರ್ದು ಅಂತಿಲ್ಲ, ಬಟ್ ಕಾನೂನು ಪ್ರಕಾರವೇ ದತ್ತು ಪಡಿಬೇಕು. ನಮ್ಗೆ ಇಷ್ಟ ಬಂದಂಗೆಲ್ಲ ಯಾರ್ದೋ ಮನೆಗೆ ಹೋಗ್ಬಿಟ್ಟು ನಿಮ್ಮ ಮಗು ನಾನು ನೋಡ್ಕೊತೀನಿ ಬನ್ನಿ ಅಂತ ಎತ್ತಾಕೊಂಬಂದ್ಬಿಡೋಕ್ಕಾಗಲ್ಲ. ಅಲ್ಲಿ
ಹೌದು ಹೌದು,
ಒಂದಿನ ಕಾಗದ ಬರ್ಸ್ಬಿಟ್ಟು ಬಂದ್ಬಿಡೋಕ್ಕಾಗಲ್ಲ ಹಾಗೆ. ಮತ್ತು ದತ್ತು ಪಡೆದ ಮೇಲೆ ಇದನ್ನು ತಿಳ್ಕೋಬೇಕು ಜನ, ಅದಕ್ಕೆ ಅಂತಲೇ ಕೇಂದ್ರಗಳಿವೆ.
ಓಕೆ,
ಪ್ಲಸ್ ದತ್ತು ಪಡೆದ ಮೇಲೆ ವಿಪರೀತವಾದ ನಿಯಮಾವಳಿಗಳಿವೆ. ಪಡ್ಕೊಂಡ ಮೇಲೆ ನಾನಾಯಿತು ಅವ್ರವರಾಯಿತು ಅಂತ ಹಂಗಲ್ಲ ಅದು. ಆ ಮಗು ಒಂದೊಂದು ಹಂತವನ್ನು ದಾಟಿದಾಗಲೂ ಅದಕ್ಕೆ ಯಾವ ರೀತಿಯ ಮಾಹಿತಿಗಳು ಹೋಗಬೇಕು, ಏನು ಎತ್ತ, ಅದು ದತ್ತು ಮಗುವೆಂದೇ ಅದಕ್ಕೆ ಗೊತ್ತಾಗುವ ವಯಸ್ಸೇನು, ಅದೆಲ್ಲ ಪಾಲನೆ ಆಗಬೇಕು.
ಸುಮ್ಮನೆ ಅಲ್ಲ.
ಹಾಂ, ಹಳೇ ಫಿಲಮಲ್ಲಿ ಇನ್ನೇನು ಎಂಡಿಗೆ ಬಂದಾಗ ನೀ ನನ್ನ ದತ್ತುಪುತ್ರ ಕಣೋ ಅಂತಂದಂಗೆ ಅಲ್ಲ ಅದೀಗ ಕಾನೂನಲ್ಲಿ.
ಓಕೆ,
ಹಾಂ, ಹಂಗೆಲ್ಲ ಔಸಿಟ್ಕೊಳಕ್ಕೆ ಬರಲ್ಲ ನೀವು.
ತಾಯಿ ಮಗುಗಿಂತಿಷ್ಟು ವರ್ಷ ಇರಬೇಕು ಅನ್ನೋದು.
ದತ್ತು ಮಗುಗೂ ಗೊತ್ತಾಗಬೇಕು ನಾನು ದತ್ತು ಅನ್ನೋದು,
ಹಾಂ, ಓಕೆ.
ಅದನ್ನು ಔಸಿಡೋಂಗಿಲ್ಲ. ಅದಕ್ಕೆಲ್ಲ ಈಗ ನಿಯಮ ಇದೆ. ಏನಪ್ಪ ಜನ ಏನೋ ಮಾಡ್ತಾರೆ ಮಾಡಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.